ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಎಲ್ಲಿ ಹುಡುಗಿ ಹುಡುಗ ಕಾಣಿಸ್ತಿಲ್ಲ ಅಂತಾರೆ ಕುಸುಮ. ಕರಿತೀನಿ ಅಂತಾರೆ. ಹುಡುಗ ಹುಡುಗಿ ಬರ್ತಾರೆ. ಆದಿ ಭಾಗ್ಯ ಅವರಿಗೆ ವಿಶ್ ಮಾಡ್ತಾರೆ. ಆಗ ಕುಸುಮ ಅವರು ಅವ್ರ ಜಾಗದಲ್ಲಿ ಭಾಗ್ಯ ಮತ್ತು ಆದಿನ ಕಲ್ಪನೆ ಮಾಡಿಕೊಂಡು ದೃಷ್ಟಿನ ತೆಗಿತಾರೆ. ನಿಮ್ಮ ಮಾತಾಡ್ತಾ ಇರಿ ಯಜಮಾನ್ರೆ, ಬನ್ನಿ ಈಚೆ ಅಂತ ಆದಿ ಈಚೆ ಕರ್ಕೊಂಡು ಬಂದು ಗಂಡು ಹೆಣ್ಣಿಗೆ ತರೋದಕ್ಕೆ ಅಂತ ನಾನು ಏನೂ ಆಗಿಲ್ಲ ಅಂತಾನೆ. ತೊಂದರೆ ಇಲ್ಲ ಅಂತಾರೆ ಯಜಮಾನ್ರು. ಇಟ್ಕೊಳ್ಳಿ ಅಂತ ಆದಿ ಹಣನ ಕೊಡ್ತಾನೆ. ಇದನ್ನು ನೀವೇ ಡೈರೆಕ್ಟಾಗಿ ಹುಡುಗ ಹುಡುಗಿಗೆ ಕೊಡ್ಬೋದಾಗಿತ್ತಲ್ಲ ಅಂತಾರೆ ಯಜಮಾನ್ರು. ಎಲ್ಲರ ಮುಂದೆ ಹಣ ಕೊಡೋದು ಚೆನ್ನಾಗಿರಲ್ಲ ಅಂತಾನೆ ಆದಿ. ನಿಮ್ಮ ಋಣನ ಹೇಗೆ ತೀರಿಸ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತಾರೆ ಯಜಮಾನ್ರು. ಊಟ ಹಾಕಿದರೆ ಅದೇ ಋಣ ತೀರಿಸ್ದಂಗೆ ಅಂತಾನೆ ಆದಿ. ಬನ್ನಿ ಬನ್ನಿ ಅಂತ ಆದಿನ ಅವ್ರು ಕರ್ಕೊಂಡು ಬರ್ತಾರೆ. ನೀವು ನಮ್ಮ ಮನೆಗೆ ಅತಿಥಿಯಾಗಿ ಬಂದಿದ್ದೀರಾ, ನಿಮಗೋಸ್ಕರ ಸ್ಪೆಷಲ್ ಊಟ ಇದೆ, ಅದರ ಜೊತೆಗೆ ನಮ್ಮೂರಿನ ಸ್ಪೆಷಲ್ ಅಂತ ಕಳ್ಳನ ತೋರಿಸ್ತಾರೆ. ಅಯ್ಯೋ ಅದೆಲ್ಲ ನಮಗೆ ಅಭ್ಯಾಸ ಇಲ್ಲ ಅಂತಾನೆ ಆದಿ. ತಗೊಳ್ಳಿ ಚೆನ್ನಾಗಿರುತ್ತೆ ಅಂತಾರೆ. ಮೊದಲು ಊಟ ಮಾಡೋಣ, ಆಮೇಲೆ ನೋಡೋಣ. ತನ್ಮಯ ಎಲ್ಲಿ ಅಂತಾನೆ ಆದಿ. ಅವನು ಇಲ್ಲೇ ಎಲ್ಲೋ ಹೋದ ಅಂಕಲ್, ನಾನು ಕರ್ಕೊಂಡು ಬರ್ತೀನಿ ಅಂತ ತನ್ವಿ ಹೋಗ್ತಾಳೆ. ಈಚೆ ತನ್ಮಯ ಅಲ್ಲಿರೋ ಒಂದು ಹೂವಿನ ಕಿರೀಟನ ನೋಡಿ ಇದನ್ನು ಅಕ್ಕಂಗೆ ಕೊಡ್ತೀನಿ ಅಂತಾನೆ. ಆಗ ತನ್ವಿ ಬಂದು ಇಲ್ಲೇನು ಮಾಡ್ತಿದ್ಯಾ ಅಂತಾಳೆ. ನೀನು ಇದನ್ನು ಹಾಕು ಅಂತ ತನ್ಮಯ ಅದನ್ನು ಕೊಡ್ತಾನೆ. ತನ್ವಿ ಹಾಕುತ್ತಾಳೆ. ಅಕ್ಕ ನೀನು ಪ್ರಿನ್ಸೆಸ್ ಥರ ಕಾಣ್ತಿದ್ಯಾ ಅಂತಾನೆ. ಫೋಟೋ ತೆಗಿಯೋಕ್ಕೆ ಹೇಳ್ತಾಳೆ ತನ್ವಿ. ತನ್ಮಯ್ ಫೋಟೋ ತೆಗಿತಾನೆ. ಸಖತ್ತಾಗಿದೆ ಬಾ ಊಟಕ್ಕೆ ಹೋಗೋಣ ಅಂತಾಳೆ ತನ್ವಿ. ಈಚೆ ತಾಂಡವ್ ಕಳ್ಳನ ಕುಡಿಯುವಾಗ ಆದಿ ಬಂದು ಏನು ಬ್ರದರ್ ಆಲ್ರೆಡಿ ಕುಡಿಯೋಕ್ಕೆ ಶುರು ಮಾಡಿದ್ದೀರಾ ಅಂತಾನೆ. ಊರಿಂದ ಸ್ಪೆಷಲ್ ಅಂದರೆ ಬಿಡೋಕ್ಕಾಗತ್ತಾ, ಬನ್ನಿ ಅಂತಾನೆ ತಾಂಡವ್. ನನಗೀಗ ಬೇಡ ಅಂತಾನೆ ಆದಿ. ಆಗ ಶ್ರೇಷ್ಠ, ತಾಂಡವ್ ನಾನು ನಿನಗೆ ಕಂಪ್ನಿ ಕೊಡಲಾ ಅಂತಾಳೆ. ಅಫ್ಕೋರ್ಸ್ ಶ್ರೇಷ್ಠ ಬಾ ಅಂತಾನೆ ತಾಂಡವ್. ನೀವು ಇಷ್ಟೇ ಸಾಕು ಅಂತ ಎದ್ದು ಹೋದರೆ ಅಂತಾಳೆ ಶ್ರೇಷ್ಠ. ಇಲ್ಲ ಆರಾಮಾಗಿ ಕೂತಿರ್ತೀನಿ ಅಂತಾನೆ ತಾಂಡವ್. ಆಗ ಭಾಗ್ಯ ಕುಸುಮ ಆದಿ ಎಲ್ಲ ಅಲ್ಲಿಂದ ಹೋಗ್ತಾರೆ. ಕಿಶನ್ ನೀನು ಇಲ್ಲಿ ಕೂತ್ಕೊಂಡು ಏನು ಮಾಡ್ತಿದ್ಯಾ ಬಾ ಅಂತಾಳೆ ಪೂಜಾ. ಬರ್ತೀನಿ ನೀನು ಹೋಗು ಅಂತಾನೆ ಕಿಶನ್. ಕುಡಿದ್ರೆ ಚೆನ್ನಾಗಿರಲ್ಲ ಅಂತಾಳೆ ಪೂಜಾ. ಚಕ್ಲಿ ತಿಂತಿದ್ದೀನಿ ಕುಡಿಯಲ್ಲ ನೀನು ಹೋಗು ಅಂತಾನೆ ಕಿಶನ್. ಪೂಜಾ ಅಲ್ಲಿಂದ ಹೋಗ್ತಾಳೆ. ಆಗ ಕಿಶನ್ ಕಳ್ಳು ಕುಡಿಯೋಕೆ ಶುರು ಮಾಡ್ತಾನೆ. ತಾಂಡವ್ ಕೂಡ ಮೇಲಿನ ಮೇಲೆ ಕುಡಿತಾ ಇರ್ತಾನೆ. ಆರಾಮಾಗಿ ಕುಡಿಯು ಅಂತಾಳೆ ಶ್ರೇಷ್ಠ. ನನಗಿರೋ ಫ್ರಸ್ಟ್ರೇಷನ್ಗೆ ನಾನು ಎಷ್ಟು ಕುಡಿತೀನೋ ನನಗೆ ಗೊತ್ತಿಲ್ಲ ಅಂತಾನೆ ತಾಂಡವ್. ಈಚೆ ತನ್ವಿ ಹೋಗ್ತಾ ಇರೋದನ್ನು ನೋಡಿ ಶ್ರೇಷ್ಠ ಎದ್ದು ಬರ್ತಾಳೆ. ಈಚೆ ಭಾಗ್ಯ ತನ್ಮಯ್ ಬಂಗಾರಿ ಎಲ್ಲೋ ಕಾಣಿಸ್ತಿಲ್ಲ ಅಂತಾಳೆ. ಇನ್ನೂ ಬಂದಿಲ್ವಾ, ಕೈ ತೊಳ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ್ಲಲ್ಲ ಅಂತಾನೆ ತನ್ಮಯ್. ಎಲ್ಲೂ ಕಡೆನೂ ಹುಡುಕಿದ್ವಿ ಭಾಗ್ಯ, ತನ್ವಿ ಕಾಣಿಸ್ತಾನೆ ಇಲ್ವಲ್ಲ ಅಂತಾರೆ ಕುಸುಮ. ಎಲ್ಲಿ ಹೋದ್ಲು ಅತ್ತೆ, ಹೇಳೇ ಇಲ್ವಲ್ಲ. ಅಲ್ಲ ಅತ್ತೆ, ಆ ರೌಡಿಗಳೇನಾದರೂ ಅಂತಾಳೆ ಭಾಗ್ಯ. ಛೇ ಛೇ ಅಕ್ಕ, ಹಾಗೆಲ್ಲ ಏನೂ ಆಗಿರಲ್ಲ, ನೀನು ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡ ಅಂತಾಳೆ ಪೂಜಾ. ಅತ್ತಿಗೆ ಆ ಥರ ಎಲ್ಲ ಏನೂ ಆಗಿರಲ್ಲ, ತಲೆ ಕೆಡಿಸ್ಕೋಬೇಡಿ ಅಂತಾನೆ ಕಿಶನ್. ಆ ಹುಡುಗಿಗೆ ಒಂಚೂರು ಜವಾಬ್ದಾರಿನೇ ಇಲ್ಲಪ್ಪ ಅಂತಾರೆ ಕುಸುಮ. ಜವಾಬ್ದಾರಿ ಇಲ್ಲದೆ ಇರೋದು ತನ್ವಿಗಲ್ಲ, ಅವಳನ್ನು ಹೆತ್ತಿದಾಳಲ್ಲ ಎಮ್ಮೆ ಭಾಗ್ಯಂಗೆ. ಏಯ್ ಭಾಗ್ಯ, ಮಕ್ಕಳನ್ನ ನೋಡ್ಕೊಳ್ಳೋಕ್ಕೆ ಆಗಲ್ಲ ಅಂದಮೇಲೆ ಯಾಕೆ ಅದರ ರೆಸ್ಪಾನ್ಸಿಬಿಲಿಟಿನ ತಗೋತೀಯಾ, ಇರೆಸ್ಪಾನ್ಸಿಬಲ್ ವುಮೆನ್ ಅಂತಾನೆ ತಾಂಡವ್. ಏಯ್ ಮುಚ್ಚೋ ಬಾಯ್ನ, ನಿನ್ನನ್ನು ನೀನು ಏನು ಅಂದ್ಕೊಂಡಿದ್ಯಾ, ಜವಾಬ್ದಾರಿ ಬಗ್ಗೆ ನೀನು ಮಾತಾಡ್ತೀಯಾ, ಅಷ್ಟೊಂದು ಜವಾಬ್ದಾರಿ ಇದ್ದವನು ನಮ್ಮನ್ನೆಲ್ಲ ನಡು ನೀರಲ್ಲಿ ಬಿಟ್ಟು ಹೋಗ್ತಿರ್ಲಿಲ್ಲ ಅಂತಾರೆ ಕುಸುಮ. ಅಮ್ಮ ಕುಸುಮಾಂಬೆ, ನನ್ನ ಮಗಳು ನನ್ನ ಜೊತೆ ಇದ್ದಾಗ ಯಾವ ಸಮಸ್ಯೆನೂ ಇರಲಿಲ್ಲ, ಅದೇ ಅವಳು ನಿಮ್ಮ ಜೊತೆ ಇದ್ದಾಗ ಹೊಡೆದಿದ್ದೇನು ಬಡ್ದಿದ್ದೀರಾ, ಮನೆ ಬಿಟ್ಟು ಹೋಗೋ ಥರ ಮಾಡಿದ್ದೀರಾ, ಈಗ ಅವಳು ಎಲ್ಲಿಗೆ ಹೋಗಿದ್ದಾಳೆ ಅಂತಲೂ ಗೊತ್ತಿಲ್ಲ ಅಲ್ಲ, ಈ ಅಮ್ಮ ಅಂದ್ಕೊಂಡವಳು ಯಾಕಿನ್ನೂ ಇದ್ದಾಳೆ ಅಂತ ಅಂತಾನೆ ತಾಂಡವ್. ಎಲ್ಲ ವಿಷಯದಲ್ಲೂ ರಿಸ್ಟ್ರಿಕ್ಟ್ ಮಾಡ್ತಾರೆ, ಅವಳ ಹತ್ರ ಹಾಗೆ ಮಾಡಬೇಡ ಹೀಗೆ ಮಾಡಬೇಡ, ಫೋನ್ ಯೂಸ್ ಮಾಡಬೇಡ ಅಂತಾರೆ. ಇವ್ರುಗಳಿಗೆ ಗೊತ್ತಾಗದೇ ಇರೋ ಥರ ಅವಳು ಏನು ಮಾಡೋ ಹಾಗೆ ಇಲ್ಲ, ಹೀಗೆಲ್ಲ ಮಾಡಿದರೆ ಜೊತೆಗೆ ಯಾರಿರ್ತಾರೆ ಹೇಳು ತಾಂಡವ್ ಅಂತಾಳೆ ಶ್ರೇಷ್ಠ. ಏನಂದೆ ನಿನ್ನ ಅಂತಾರ ಕುಸುಮ ಮುಂದೆ ಬರ್ತಾರೆ. ಅತ್ತೆ, ಕೊಚ್ಚೆ ಮೇಲೆ ಕಲ್ಲು ಎಸೆದ್ರೆ ನಮ್ಮ ಮೇಲೆ ಸಿಡಿಯೋದು, ಬಿಟ್ಟು ಹಾಕಿ, ಮೊದಲು ತನ್ವಿನ ಹುಡ್ಕೋಣ ಅಂತಾಳೆ. ಹೀಗೆ ಮರ್ಯಾದೆಯಿಂದ ನನ್ನ ಮಗಳನ್ನು ಹುಡುಕಿಲ್ಲ ಅಂದರೆ ನಾನೇನು ಮಾಡ್ತೀನೋ ನನಗೇ ಗೊತ್ತಿಲ್ಲ ಅಂತಾನೆ ತಾಂಡವ್. ಬಂಗಾರಿ ಅಂತ ಭಾಗ್ಯ ಕರಿತಾ ಹೋಗ್ತಾಳೆ. ಕುಸುಮನ ಹೋಗ್ತಾರೆ. ನನ್ನ ಹತ್ರನೇ ಚಾಲೆಂಜ್, ಆ ಭಾಗ್ಯನ ಆ ದಿನ ಒಂದು ಮಾಡ್ತೀನಿ ಅಂತ, ಮೊದಲು ತನ್ವಿನ ಹುಡುಕಿ ಆಮೇಲೆ ಆ ಆದಿ ಭಾಗ್ಯನ ಒಂದು ಮಾಡಿರಂತೆ ಅಂತ ಶ್ರೇಷ್ಠ ಯೋಚನೆ ಮಾಡ್ತಾಳೆ. ಈಚೆ ಭಾಗ್ಯ ಹುಡುಕಿ ಬಂದು ತನ್ವಿ ಸಿಗಲಿಲ್ಲ ಅಂತ ಟೆನ್ಷನ್ ಆಗ್ತಾಳೆ. ಆಗ ಫಂಕ್ಷನ್ ಮನೆಯವರು ಅವಳು ಎಲ್ಲಿಗೂ ಹೋಗಲ್ಲ, ಅವಳು ದಾರಿ ತಪ್ಪಿದ್ರು ನಮ್ಮವರು ನೋಡಿ ಅವಳನ್ನು ಮನೆಗೆ ಕರ್ಕೊಂಡು ಬರ್ತಾರೆ ಅಂತಾರೆ. ಪೊಲೀಸ್ನವರಿಗೆ ಫೋನ್ ಮಾಡಿದ್ದೀನಿ, ಇನ್ನೇನು ಬರ್ತಾರೆ, ನಿಮ್ಮ ಮಗಳು ಸಿಗ್ತಾಳೆ ಅಂತಾರೆ ಯಜಮಾನ್ರು. ಆಗ ಪೊಲೀಸ್ ಬರ್ತಾರೆ. ಸರ್, ನಮ್ಮನೆ ಹುಡುಗಿ ಕಾಣ್ತಿಲ್ಲ, ಎಲ್ಲಿ ಹೋಗಿದ್ದಾಳೋ ಗೊತ್ತಿಲ್ಲ ಅಂತಾನೆ ಆದಿ. ಕೊನೆ ಬಾರಿ ಅವಳನ್ನು ನೋಡಿದ್ಯಾರು ಅಂತಾರೆ ಇನ್ಸ್ಪೆಕ್ಟರ್. ನಮ್ಮ ಹುಡುಗ ಸರ್ ಅಂತಾನೆ ಆದಿ. ನೀನು ಕೊನೆಯದಾಗಿ ಎಲ್ಲಿ ನೋಡಿದೆ ಅಂತ ಇನ್ಸ್ಪೆಕ್ಟರ್ ಕೇಳಿದಾಗ, ಒಟ್ಟಿಗೆ ಊಟ ಮಾಡ್ತಿದ್ವಿ, ಕೈ ತೊಳ್ಕೊಂಡು ಬರ್ತೀನಿ ಅಂತ ಹೋದ್ಲು, ಅಲ್ಲಿ ಕಾಣಿಸ್ತಿದೆಯಲ್ಲ ಅಲ್ಲೇ ಕೈ ತೊಳೆಯೋಕೆ ಹೋಗಿದ್ದು ಅಂತಾನೆ ತನ್ಮಯ್. ಆ ದಾರಿ ಎಲ್ಲಿಗೆ ಹೋಗುತ್ತೆ ಅಂತಾರೆ ಇನ್ಸ್ಪೆಕ್ಟರ್. ಅದು ನಮ್ಮ ಅಣ್ಣನ ಮನೆಗೆ ಹೋಗೋ ದಾರಿ ಸರ್, ಅದಕ್ಕೆ ನಮ್ಮ ತೋಟ ಎಲ್ಲ ದಾಟ್ಕೊಂಡು ಹೋಗಬೇಕು, ತುಂಬ ದೂರ ಇದೆ ಅಂತಾರೆ ಯಜಮಾನ್ರು. ರೀ ಸುಧಾ ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಂಡು ಬನ್ನಿ ಅಂತಾರೆ ಇನ್ಸ್ಪೆಕ್ಟರ್. ಸರ್ ನಾನು ಹೋಗ್ತೀನಿ ಅಂತಾಳೆ ಭಾಗ್ಯ. ಬೇಡ ಅಂತಾರೆ ಇನ್ಸ್ಪೆಕ್ಟರ್. ತಾಂಡವ್ ಬ್ರದರ್, ನಾನು ಕಿಶನ್ ಹೋಗಿ ನೋಡ್ಕೊಂಡ್ಬರ್ತೀನಿ, ನೀವು ಟೆನ್ಷನ್ ಮಾಡ್ಕೋಬೇಡಿ, ತನ್ವಿ ಸೇಫಾಗಿ ಬರ್ತಾಳೆ, ಹೋಗೋಣವಾ ಅಂತಾನೆ ಆದಿ. ತಾಂಡವ್ ಕಳ್ಳನ್ನು ಕುಡಿದು ಅಲ್ಲಲ್ಲೇ ಬೀಳ್ತಾ ಇರ್ತಾನೆ. ಆದಿ ಅವನ ಹತ್ರ ಬಂದು, ಬ್ರೋ ಏನಿದು ಅಷ್ಟೊಂದು ದೊಡ್ಡ ಸಮಸ್ಯೆ ಆಗಿದೆ ಅಲ್ಲಿ, ನಾವೆಲ್ಲ ಟೆನ್ಷನಲ್ಲಿದ್ದರೆ ನೀವು ಕುಡಿತಿದ್ದೀರಲ್ಲ ಅಂತಾನೆ ಆದಿ. ಸಮಸ್ಯೆ ಆಗಿರೋದಕ್ಕೆ ಕುಡಿತಿರೋದು ಅಂತಾನೆ ತಾಂಡವ್. ಅದಕ್ಕೂ ಇದಕ್ಕೂ ಏನು ಸಂಬಂಧ, ಬನ್ನಿ ತನ್ವಿನ ಹುಡ್ಕೋಣ ಬನ್ನಿ ಅಂತಾನೆ ಆದಿ. ಬಿಡಿ ನನ್ನ, ನಾನು ಕುಡಿಬೇಕು ಅಂತಾನೆ ತಾಂಡವ್. ಏನಾಗಿದೆ ಬ್ರದರ್ ನಿಮಗೆ, ಯಾಕೆ ಹೀಗೆಲ್ಲ ಆಡ್ತಿದ್ದೀರಾ, ತನ್ವಿ ಕಾಣ್ತಿಲ್ಲ ಅಂತ ಟೆನ್ಷನಲ್ಲಿ ನಾವೆಲ್ಲ ಹುಡುಕ್ತಿದ್ರೆ ನೀವು ನೋಡಿದರೆ ಕುಡೀತಿದ್ದೀರಲ್ಲ ಅಂತಾನೆ ಆದಿ. ಪ್ಲೀಸ್ ನನಗೆ ಇರಿಟೇಟ್ ಮಾಡಬೇಡಿ, ಆಲ್ರೆಡಿ ನಾನು ಸಿಕ್ಕಾಪಟ್ಟೆ ಫ್ರಸ್ಟ್ರೇಷನಲ್ಲಿದ್ದೀನಿ, ಕುಡಿಯೋಕೆ ಬಿಟ್ಬಿಡಿ ಅಂತಾನೆ ತಾಂಡವ್. ಅಂಥದ್ದೇನು ಫ್ರಸ್ಟ್ರೇಷನ್ ಅಂತ ಕಳ್ಳನ ಬಿಸಾಕಿ, this is too much brother, ಹೀಗೆಲ್ಲ ಮಾಡಬೇಡಿ ನೀವು ಅಂತಾನೆ ಆದಿ. ನಾನು ಟೆನ್ಷನಲ್ಲಿದ್ದೀನಿ ಅಂತ ಬಡ್ಕೊಂಡ್ರೆ ಅರ್ಥ ಆಗ್ತಿಲ್ಲ ನಿನಗೆ, ಯಾಕೆ ಇರಿಟೇಟ್ ಮಾಡ್ತಿದ್ಯಾ? ಅಲ್ಲಿ ತನ್ವಿ ಕಳೆದು ಹೋಗಿರೋದಕ್ಕೆ ನಿನಗಿಂತ ಜಾಸ್ತಿ ನಾನು ತಲೆ ಕೆಡಿಸ್ಕೊಂಡಿದ್ದೀನಿ, ಅದಕ್ಕೆ ಕುಡಿತಿದ್ದೀನಿ ಅಂತಾನೆ ತಾಂಡವ್. ನಿಮ್ಮನ್ನು ನೋಡಿದರೆ ಹಾಗನ್ನಿಸ್ತಿಲ್ವಲ್ಲ ಅಂತಾನೆ ಆದಿ. ನಾನು ಆಗಲೇ ಟೆನ್ಷನಲ್ಲಿದ್ದೀನಿ, ಇರಿಟೇಟ್ ಮಾಡಬೇಡ ಅಂತಾನೆ ತಾಂಡವ್. ಮಾತು ಎಲ್ಲೆಲ್ಲೋ ಹೋಗ್ತಿದೆ, ಹೋಗು ಬಾ ಅಂತ ಮಾತಾಡ್ತಿದ್ದೀರಾ ಅಂತಾನೆ ಆದಿ. ನಾನಾಗಲೇ ಸೈಕೋ ಆಗಿದ್ದೀನಿ ಅಂತಾನೆ ತಾಂಡವ್. ನಿಮಗೇನು ಟೆನ್ಷನ್ ಇಲ್ಲ ಅಂತಾನೆ ಆದಿ. ಯಾವನು ಹೇಳಿದ್ದು ಇಲ್ಲ ಅಂತ? ನನ್ನ ಈ ಟೆನ್ಷನ್ ನನಗೆ ಭಾಗ್ಯ ಕಾರಣ, ಯಾಕೆಂದರೆ ತನ್ವಿ ಕಳೆದು ಹೋಗಿದ್ದಕ್ಕೆ ಕಾರಣ ಭಾಗ್ಯ, ಎಲ್ಲ ಆಗಿದ್ದು ಅವಳಿಂದನೇ. ಜವಾಬ್ದಾರಿ ಇದ್ದಿದ್ರೆ ತನ್ವಿ ಕಳೆದು ಹೋಗ್ತಿರ್ಲಿಲ್ಲ, ಅಮ್ಮ ಅಂದಮೇಲೆ ಮಗಳನ್ನು ಚೆನ್ನಾಗಿ ನೋಡ್ಕೊಳ್ಳೋದು ಅವಳ ಕರ್ತವ್ಯ ಅಲ್ವಾ ಅಂತಾನೆ ತಾಂಡವ್. ಭಾಗ್ಯನ ಮೇಲೆ ಯಾಕೆ ರೇಗ್ತಿದ್ದೀರಾ, ಆಲ್ರೆಡಿ ಮಗಳು ಕಳೆದು ಹೋಗಿದ್ದಾಳೆ ಅಂತ ಟೆನ್ಷನಲ್ಲಿದ್ದಾರೆ ಅವರು ಅಂತಾನೆ ಆದಿ. ಮಗಳು ಕಳೆದು ಹೋಗಿದ್ದಾಳೆ ಅಂತ ಟೆನ್ಷನಲ್ಲಿರೋದು ಅವಳಲ್ಲ ನಾನು ಅಂತಾನೆ ತಾಂಡವ್. ವಾಟ್, ನೀವಾ? What do you mean ಅಂತಾನೆ ಆದಿ. ಹೌದು, ನನ್ನ ಮಗಳು ಕಳೆದು ಹೋಗಿದ್ದಾಳೆ ಅಂತ ಟೆನ್ಷನಲ್ಲಿರೋದು ಅವಳಪ್ಪ ನಾನು, ಆ ಎಮ್ಮೆ ಭಾಗ್ಯ ಅಲ್ಲ ಅಂತಾನೆ ತಾಂಡವ್. ಈಚೆ ಶ್ರೇಷ್ಠ ಫೋನ್ ನೋಡ್ತಾ ಖುಷಿಯಿಂದ ಭಾಗ್ಯನೆಲ್ಲ ನೋಡ್ತಾ, ಆಹಾ ಸುತ್ಕ ಛಾಯೆ, ಈ ನಿಮ್ಮ ಮುಖ ನೋಡಿದರೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂತ ಯೋಚನೆ ಮಾಡ್ತಾಳೆ. ಏಯ್ ಮನೆ ಹಾಳಿ, ನಾವೆಲ್ಲ ಇಲ್ಲಿ ಇಷ್ಟು ಟೆನ್ಷನಲ್ಲಿದ್ದರೆ ನೀನು ನಗ್ತಾ ಕೂತಿದ್ಯಾ ಅಂತಾರೆ ಕುಸುಮ. ಏನು ಹೇಳ್ತಿದ್ದೀರಾ, ನಿಮ್ಮಷ್ಟೇ ಬೇಜಾರು ನನಗೂ ಇದೆ, ಅವಳನ್ನು ನೀವು ಎಷ್ಟು ಪ್ರೀತಿ ಮಾಡ್ತೀರೋ ಅಷ್ಟೇ ನಾನು ಇಷ್ಟಪಡ್ತೀನಿ ಆಂಟಿ ಅಂತಾಳೆ ಶ್ರೇಷ್ಠ. ಅದು ಅವಶ್ಯಕತೆ ಇಲ್ಲ ಶ್ರೇಷ್ಠ, ನೀನೇನು ಅಷ್ಟು ಒಳ್ಳೆಯವಳಲ್ಲ ಅಂತ ನಮಗೆಲ್ಲ ಚೆನ್ನಾಗಿ ಗೊತ್ತು ಅಂತಾಳೆ ಪೂಜಾ. ನೀನೇನೆ ಅದಕ್ಕೆ ನನಗೆ ತನ್ವಿ ಮೇಲೆ ನಿಜವಾಗಿ ಪ್ರೀತಿ ಇದೆ, ಅಲ್ಲದೆ ನಾನು ಅವಳಿಗೆ ಅಮ್ಮನ ಥರನೇ ಅಲ್ವಾ ಅಂತಾಳೆ ಶ್ರೇಷ್ಠ. ಏಯ್ ಸಾಕು ಮುಚ್ಚು ಬಾಯಿನ, ಅಮ್ಮ ಅಂತೆ ಅಮ್ಮ. ತನ್ವಿ ಅವತ್ತೇ ಮುಖದ ಮೇಲೆ ಹೊಡೆದಾಗೆ ಹೇಳಲಿಲ್ವಾ ನಾನು ಏನೇ ಇದ್ದರೂ ಭಾಗ್ಯನ ಮಗಳು ಅಂತ, ಬಂದುಬಿಟ್ಲು ಇಲ್ಲಿ ನಾಟಕ ಮಾಡೋಕ್ಕೆ. ನೋಡು ತನ್ವಿ ಏನೇ ಆದರೂ ನನ್ನ ಮಗಳು, ನಿನ್ನ ಮಗಳಾಗೋಕ್ಕೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತಾಳೆ ಭಾಗ್ಯ. ಮಗಳ ಮೇಲೆ ಅಷ್ಟು ಪ್ರೀತಿ ಇರೋಳು ಮಗಳನ್ನು ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗಿತ್ತು, ಎಲ್ಲ ಆದಮೇಲೆ ಈ ಥರ ಟೆನ್ಷನ್ ಆದರೆ ಏನು ಪ್ರಯೋಜನ ಅಂತಾಳೆ ಶ್ರೇಷ್ಠ. ಮನೆ ಹಾಳಿ ನೀನೇನೋ ಅವಳಿಗೆ ಮಾಡಿದೀಯ ಅನಿಸುತ್ತೆ, ಅದು ಗೊತ್ತಾಗಲಿ ನಿನ್ನ ಸಿಗ್ದು ತೋರಣ ಕಟ್ತೀನಿ ಅಂತಾರೆ ಕುಸುಮ. ಆಂಟಿ ನಾನು ಒಂದ್ಸಲ ಹೇಳಿದೆ ತಾನೇ ನಾನೇನೂ ಮಾಡಿಲ್ಲ ಅಂತ, ನೋಡಿ ಆಂಟಿ ನನ್ನ ತನ್ವಿಗೆ ಏನೂ ಮಾಡಿಲ್ಲ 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 ಅಂತಾಳೆ ಶ್ರೇಷ್ಠ. ಆಗ ಶ್ರೇಷ್ಠ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ. ತನ್ವಿ ಊಟ ಮಾಡಿ ಕೈ ತೊಳೆದು ಬರುವಾಗ ಶ್ರೇಷ್ಠ ಅಡ್ಡ ನಿಂತ್ಕೊಂಡು ಅಮ್ಮ ಕಾಪಾಡಿ ಕಾಪಾಡಿ ಅಂತ ಹೇಳಿದ್ದು ತನ್ವಿಗೆ ಕೇಳಿಸುತ್ತೆ. ಯಾರೋ ಆ ರೂಮಲ್ಲಿ ಲಾಕ್ ಆಗಿದ್ದಾರಾ ಅಂತ ಅಲ್ಲಿರೋ ಡೋರನ್ನು ಓಪನ್ ಮಾಡಿ, ಡೋರ್ ಓಪನ್ನೇ ಇದೆಯಲ್ಲ ಒಳಗಡೆ ಯಾರೂ ಇಲ್ಲ ಅಂತ ತನ್ವಿ ಈಚೆ ಬಂದು ನೋಡುವಾಗ ಶ್ರೇಷ್ಠ ಹಿಂದಿನಿಂದ ಬಂದು ಅವಳನ್ನು ಖರ್ಚಿಪ್ಗೆ ಮೂಗಿಗಿಟ್ಟು ಪ್ರಜ್ಞೆ ತಪ್ಪಿಸ್ತಾಳೆ ಶ್ರೇಷ್ಠ. ಈಚೆ ತಾಂಡವ್ ನನ್ನ ಮೊದಲನೇ ಹೆಂಡತಿ ಭಾಗ್ಯ ಅನ್ನೋ ಸತ್ಯನ ಆದಿ ಮುಂದೆ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.